ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಯುದ್ಧದ ಕಾರ್ಮೋಡ ಕವಿದಿರುವಂಥದ್ದು, ಪಾಕಿಸ್ತಾನದ ವಿರುದ್ಧ ಭಾರತ ಯುದ್ಧವನ್ನು ಮೊಳಗಿಸಿರುವಂಥದ್ದು. ಈ ಬಗ್ಗೆ ಸಾರ್ವಜನಿಕರ ಅಭಿಪ್ರಾಯ ಏನಿದೆ, ಸಾರ್ವಜನಿಕರಲ್ಲಿ ಮೂಡ್ ಹೇಗಿದೆ ಅನ್ನೋ ಸಂಬಂಧಪಟ್ಟಂತೆ ನಾವು ಮಾಹಿತಿ ಕಲೆ ಹಾಕೋಣ. ನಮ್ಮ ಜೊತೆ ಬೆಂಗಳೂರಿನ, ನಾನಿಲ್ಲಿ ಬೆಂಗಳೂರಿನ MG road ಮತ್ತು ಚರ್ಚ್ ಸ್ಟ್ರೀಟ್ ಬಳಿ ಇರುವಂಥದ್ದು. ಸಾರ್ವಜನಿಕ ಏನು ಹೇಳ್ತಾರೆ ಕೇಳೋಣ. ಸರ್, ನಿನ್ನೆ ರಾತ್ರಿಯಿಂದ ಆಪರೇಷನ್ ಸಿಂಧೂರ ಭಾಗ 2 ಅನ್ನೋ ಭಾಗವಾಗಿ ಈಗ ಪಾಕಿಸ್ತಾನದ ವಿರುದ್ಧ ಯುದ್ಧದ ರೀತಿಯಲ್ಲಿ ಕಾರ್ಮೋಡ ಕವಿದಿರುವಂಥದ್ದು, ಏನನ್ಸುತ್ತೆ ನಿನ್ನೆ ಆಗ್ತಾ ಬೆಳವಣಿಗೆ ನೋಡ್ತಾ ಇದ್ರೆ?
ಇದು ಯಾವಾಗಲೂ ಆಗಬೇಕಾಗಿತ್ತು, ತಡವಾಗಿ ಆಗ್ತಿದೆ. ಆಗುತ್ತಿರೋದೆಲ್ಲ ಒಳ್ಳೇದಕ್ಕೆ ಅಂತ ಕಾಣುತ್ತೆ.
ಓಕೆ, ಪಾಕಿಸ್ತಾನದವರು ಪದೇ ಪದೇ ಕಾಲ್ ಕರ್ಕೊಂಡು ಬರ್ತಾ ಇದ್ರು, ಮೊನ್ನೆ ಪಹಲ್ಗಾಮ್ ನಾಗರಿಕರನ್ನ ಕೊಂದಾಕಿದ್ರು. ಈಗ
26 ಜನ ಪೆಹಲ್ಗಾಮ್ ಶಾಪನೇ ಅಲ್ವಾ ಅವ್ರಿಗೆ ಆಗ್ತಿರೋದು. ಇದು ಆಗ್ತಾ ಇದೆ, ಒಳ್ಳೇದೇ ಆಗ್ತಾ ಇರೋದೆಲ್ಲ ಒಳ್ಳೇದಕ್ಕೆ ಅಂತ ಕಾಣುತ್ತೆ.
ಓಕೆ ಸರ್, ನೀವೇ ಅನ್ಸುತ್ತೆ ಸರ್?
ಇವಾಗ ಈ ವಾರ್ ಏನು ಸ್ಟಾರ್ಟ್ ಆಗಿದೆ, ಅವ್ರು ಮಾಡಿರೋ ತಪ್ಪಿಗೆ ಆಗಿರೋದು. ಇದು ಹಿಂದೆನೇ ಆಗಬೇಕಾಗಿತ್ತು. ಶ್ರೀಧರ್ ಸರ್ ಹೇಳ್ದಂಗೆ ತುಂಬ ಹಿಂದೆನೇ ಆಗಬೇಕಾಗಿತ್ತು. ಅವರು ಯಾವಾಗಲೂ ಪ್ರತಿ ಸ್ಟೇಜಲ್ಲೂ ನಮ್ಮ ಬಾರ್ಡರ್ಗೆ ಗಲಾಟೆ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಇಲ್ಲೀಗಲ್ಲಾಗಿ ಎಂಟ್ರಿ ಮಾಡೋಕ್ಕೆ ಟ್ರೈ ಮಾಡ್ತಾನೆ ಇದ್ದಾರೆ. ಈಗ ನಿನ್ನೆ ರಾತ್ರಿ ಕೂಡ ಟ್ರೈ ಮಾಡಿದ್ದಾರೆ. ನಿನ್ನೆ ಜೇಸ್ ಮಿಲ್ಲರಲ್ಲಿ ಅಟ್ಯಾಕ್ ಮಾಡಬೇಕು ಅಂತ ಟ್ರೈ ಮಾಡಿದ್ರು. ನಾವು ಸ್ವಲ್ಪ ಸ್ಟ್ರಾಂಗ್ ಆಗಿರೋದ್ರಿಂದ ನಾವು ಅದನ್ನು ಡಿಫೆಂಡ್ ಮಾಡಿದ್ದೀವಿ.
ಓಕೆ,
ಸೊ ಇದು ಇನ್ನು ಮುಂದೆ ಅವರ ಆ ಪರಿಣಾಮ ಏನಾಗುತ್ತೆ ಅನ್ನೋದು ಅವ್ರಿಗೆ ಮುನ್ನೆಚ್ಚರಿಕೆ ಕೊಟ್ಟಿದ್ದೀವಿ.
ಅಂದರೆ ನಮ್ಮ ಜನ್ರೇಷನ್ಗೆ ಈ ರೀತಿ ಇಷ್ಟರ ಮಟ್ಟಿಗೆ ದೊಡ್ಡ ಮಟ್ಟದ ಯುದ್ಧ ಶುರು ಮಾಡಿರುವಂಥದ್ದು, ಪಾಕಿಸ್ತಾನ ವಿರುದ್ಧ ಹೋರಾಟ ಮಾಡ್ತಾ ಇರುವಂಥದ್ದು ನಮ್ಮ ಜನ್ರೇಷನ್ಗೆ ಮೊದಲ ಬಾರಿಗೆ ಆಗಿರುವಂಥದ್ದು, ಮಿಸೈಲ್ಸ್ ಅಟ್ಯಾಕ್ಸ್ ಆಗ್ತಾ ಇರುವಂಥದ್ದು. ಸೊ ಪಾಕಿಸ್ತಾನ ಪತ್ರಗುಟ್ಟು ಹೋಗಿರುವಂಥದ್ದು ಏನನ್ಸುತ್ತೆ?
ಡೆಫಿನೆಟಾಗಿ. ಇವಾಗ ಈಗ ಆಗ್ತಿರೋ ವಾರು ಜನ್ರೇಷನ್ ಅನ್ನೋದಕ್ಕಿಂತನೂ ಇದು ಹಿಂದೆ ನಡೆದಿತ್ತು, ತುಂಬ ವರ್ಷಗಳ ಹಿಂದೆ ನಡೆದಿತ್ತು. ಈಗ ಟೈಮ್ ಬಂದಿದೆ, ಇದಕ್ಕೆ ಒಂದು ಟೈಮ್ ಬಂದಿದೆ. This the right time to do. ಇದು ಇವತ್ತಿಲ್ಲ ಅಂದ್ರೂ ನಾಳೆ ಆಗಬೇಕಾಗಿತ್ತಿಲ್ಲ, 10 ವರ್ಷ ಆದಮೇಲಾದರೂ ಆಗಬೇಕಾಗಿತ್ತು, ಯಾವತ್ತಾದರೂ ಆಗೋದು. ಇವಾಗ this the right time to do.
Okay, so ಇದರಿಂದಾದ್ರೂ ಪಾಕಿಸ್ತಾನ ಪಾಠ ಕಲಿಬೇಕಂತ ಅನ್ಸುತ್ತೆ ಸರ್? ಕಲೀಲಿ ಅಂತ ಅನ್ಸುತ್ತಾ?
ಕಲೀಲೇಬೇಕು, ಕಲಿಯುತ್ತೆ. ಈಗಾಗಲೇ ಅರ್ಥ ಮಾಡ್ಕೊಂಡಿದ್ದಾರೆ, ತಪ್ಪು ಮಾಡಿದ್ವಿ, ಕಷ್ಟ ಆಗುತ್ತೆ, ಇನ್ಮೇಲೆ ಅದ್ರ ಬುದ್ಧಿ ಕಲಿಬೇಕು, ಏನಾದರೂ ಮಾಡಿ ತಡೆಯಿರಿ ಅಂತ ಅವರು ಸಂಸದರು ಒಬ್ರು ಹೇಳಿದ್ದಾರೆ ನಿನ್ನೆ.
ಹೌದೌದು
ಇದು ಆಗತ್ತೆ ಆಗುತ್ತೆ ಅಂತ ಗೊತ್ತಿತ್ತು ಅವ್ರಿಗೂ. ಈ ಥರ ಕೆಣಕಿದ್ರೆ ಅವ್ರ ವಿರೋಧ ನಮ್ಮ ಮಾಡ್ತಾರೆ, ಹೊಡಿತಾರೆ ನಮ್ಗಂತಲೂ ಗೊತ್ತಿತ್ತು ಅದು. ಅದ್ರ ಬಗ್ಗೆ ಏನು ಸಂದೇಹನೇ ಇಲ್ಲ.
ಸರ್. ಈಗ ಪಾಕಿಸ್ತಾನ ಇಡೀ ಜಗತ್ತು ಮುಂದೆ ಅದೊಂದು ರೀತಿಯಲ್ಲಿ ಬೆತ್ತಲಾಗಿರುವಂಥದ್ದು, ನಮ್ಮ ಸೇನೆ ನುಗ್ಗಿ ಅವ್ರನ್ನ ಸರ್ವನಾಶ ಮಾಡೋಕ್ಕೆ ಮಾಡ್ತಾ ಇರುವಂಥದ್ದು, ಏನು ಹೇಳಕ್ ಬಯಸ್ತೀರಾ?
ಸರ್, ಇದು ಭಾರಿ ಒಳ್ಳೆಯದು. ಪಾಕಿಸ್ತಾನ ಇನ್ನು ಮುಂದೆ ಭಾರತನ ಕಂಡ್ರೆ ಹೆದರ್ಕೋಬೇಕು. ಭಾರತ ಅಂದರೆ ಏನು ಅಂತ ನಾವು ತೋರಿಸ್ತಾ ಇದ್ದೀವಿ. ಮುಂಚೆ ಥರ ಇಲ್ಲ ನಮ್ಮ ಇಂಡಿಯಾ. ಇವಾಗ ಟೆಕ್ನಾಲಜಿಯಲ್ಲಿ ಎಕ್ವಿಪ್ಮೆಂಟ್ಸ್ ಎಲ್ಲ ನಂಬರ್ 1 ಸ್ಟೇಟಸಲ್ಲಿದೆ. ತಲೆ ಕೆಡಿಸ್ಕೊಳ್ಳೋದೇನಿಲ್ಲ ಸರ್. ಭಾರತ ಪಾಕಿಸ್ತಾನ ಮೆಟ್ಟಿ ನಿಲ್ಲುತ್ತೆ. ಜೈ ಹಿಂದ್, ಜೈ ಹಿಂದ್.
ಜೈ ಹಿಂದ್. ಇಂಡಿಯಾ ಪಾಕಿಸ್ತಾನದ ನಡುವೆ, ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಏನು ಯುದ್ಧ ಶುರುವಾಗಿರುವಂಥದ್ದು, ಸಾರ್ವಜನಿಕರಲ್ಲಿ ಏನು ಅಭಿಪ್ರಾಯ ಇದೆ, ಸಾರ್ವಜನಿಕರಲ್ಲಿ ಯಾವ ರೀತಿ ಇದು ಸಂಬಂಧಪಟ್ಟಂತೆ ಪ್ರತಿಕ್ರಿಯಿಸ್ತಾರೆ ಅನ್ನೋದಕ್ಕೆ the federal ಕರ್ನಾಟಕ ಸಾರ್ವಜನಿಕರ ಅಭಿಪ್ರಾಯವನ್ನ ಸಂಗ್ರಹ ಮಾಡ್ತಾ ಇದ್ದೀವಿ. ನಾನೀಗ ಏನು ರಿಚ್ಮಂಡ್ ಸರ್ಕಲ್ ಬಳಿ ಇರುವಂಥದ್ದು. ಸರ್, ತಮ್ಮ ಹೆಸರು? ಶರತ್ ಬಾಬು. ಶರತ್ ಬಾಬು ಸರ್, ಈಗ ಇಂಡಿಯಾ ಪಾಕಿಸ್ತಾನ ನಡುವಿನ ಯುದ್ಧ ನೋಡ್ತಾ ಇದ್ದೀರಾ. ಸೊ ಪಹಲ್ಗಾಮ್ ಆದಂತ ಘಟನೆಯ ಬಳಿಕ ರಿವೆಂಜ್ ಪಾಕಿಸ್ತಾನದ ವಿರುದ್ಧ ತೀರಿಸ್ಕೊಳ್ತಾ ಇರುವಂತದ್ದು ಏನನ್ಸುತ್ತೆ?
ಒನ್ ಟೈಮ್ ಸೊಲ್ಯೂಷನ್ ಮಾಡಿಬಿಡ್ಬೇಕು, ಹೊಡೆದು ಬಿಡ್ಬೇಕು, ಹೊಡೆದು ಕ್ಲಿಯರ್ ಮಾಡಿ ಒನ್ ಟೈಮ್ ಸೊಲ್ಯೂಷನ್ ಕೊಟ್ಟರೆ ಒಳ್ಳೇದು.
ಓಕೆ.
ಇದು ಪದೇ ಪದೇ ರಿಪೀಟ್ ಆಗ್ಬಾರ್ದು. ಒನ್ ಟೈಮ್ ಸೊಲ್ಯೂಷನ್ ಕೊಟ್ಟು ಕ್ಲಿಯರ್ ಮಾಡೋದೇ ಒಳ್ಳೇದು ಅನ್ಸುತ್ತೆ.
ನಿನ್ನೆ ಅವರು ಪಾಕಿಸ್ತಾನದವರು ಕಾಲ್ ಕೆರೆದು ನಮ್ಮ ಮೇಲೆ ಏನು ಕ್ಷಿಪಣಿ ದಾಳಿ ನಡೆಸಿದ್ರು.
100%
ಅದಾದ ನಂತರ ಎಲ್ಲವನ್ನು ಕೂಡ ಕ್ಷಿಪಣಿಗಳನ್ನೆಲ್ಲ ಕೂಡ ಉಡಿಸ್ ಮಾಡಿದ್ರು.
ಅದಕ್ಕೆ ಹೇಳ್ತಿರೋದು, ಒನ್ ಟೈಮ್ ಸೊಲ್ಯೂಷನ್ ಮಾಡೋದೇ ಬೆಸ್ಟ್. ರಿಪೀಟ್ ಆಗ್ತಾನೆ ಇದೆ ಕಂಟಿನ್ಯೂ ಆಗಿ. ಒಂದ್ಸತಿ ಕ್ಲಿಯರ್ ಮಾಡಿ ಕೊಟ್ಬಿಟ್ರೆ ಚೆನ್ನಾಗಿರುತ್ತೆ. ಕ್ಲೋಸ್ ಮಾಡ್ಬಿಡಕ್ಕೆ ಮ್ಯಾಟ್ರನ್ನ. ಹಗ್ಲಾಗಲ್ಲ ಅದೇ ಬಿಟ್ಟರೆ ಅದೇ ರಿಪೀಟ್ ಆಗ್ತಾನೆ ಇರುತ್ತೆ, ಮತ್ತೆ ಬರ್ತಾರೆ, ಮತ್ತೆ ಹೋಗ್ತಾರೆ, ಮತ್ತೆ ರಿಪೀಟ್ ಆಗ್ತಾನೆ ಇರ್ತಾರೆ. ನನ್ನ ಒಪಿನಿಯನ್ ಏನಂದ್ರೆ ಬೆಸ್ಟು ಒಂದ್ಸತಿ ಹೊಡೆದು ಕೈ ಬಿಟ್ಬಿಟ್ಟು ಅದು ಬೆಸ್ಟ್.
ಯಾವತ್ತಿದ್ದು ಭಯೋತ್ಪಾದಕರು ಯಾವತ್ತಿದ್ರು ಕೂಡ ಡೇಂಜರೇ,
ವರ್ಲ್ಡಿಗಲ್ಲ, ಭೂಮಿಗೆ ಡೇಂಜರ್ಸ್ ಅವರು.
ಭೂಮಿ ಡೇಂಜರ್ಸ್.
ಸೊ ಅವ್ರನ್ನ ಮಟ್ಟ ಮಾಶ್ ಮಾಡ್ಬೇಕಂದ್ರೆ ಒನ್ ಟೈಮ್ ಹೊಡೆದು ಕ್ಲಿಯರ್ ಮಾಡ್ಬೇಕು.
ಸರ್, ತಮ್ಮ ಹೆಸರು?
ನವೀನ್ ಸರ್.
ನವೀನ್. ಓಕೆ, ಏನು ಅನ್ಸುತ್ತೆ ಸರ್? ಬನ್ನಿ, ಡೌನ್ ಬನ್ನಿ.
ಸರ್, ಆ್ಯಕ್ಚುಲಿ ಒಳ್ಳೇದೇ. ಸೊ ಅವ್ರನ್ನ ಡೆಮೋಲಿಷ್ ಮಾಡ್ಬೇಕು ಕಂಪ್ಲೀಟಾಗಿ. ಇಲ್ಲ ಅಂದರೆ ನೋಡಿ, ಇಲ್ಲಿ ಏನೋ ರಿಲಿಜಿಯನ್ ಮ್ಯಾಟ್ರ್ ಅಲ್ಲ, ಹಿಂದೂಸ್ ಇಲ್ಲ ಮುಸಲ್ಮಾನ್, ಕ್ರಿಶ್ಚಿಯನ್ಸ್ ಆ ಥರ ಅಲ್ಲ, ಎಲ್ಲರೂ ಹ್ಯೂಮನ್. ಸೊ ಅವ್ರು ಮಾಡಿದ ತಪ್ಪು. ಸೊ ಹಂಗಾಗಿ ನಮ್ಮ ಪ್ರೈಮ್ ಮಿನಿಸ್ಟರ್ ಏನು ಮಾಡ್ತಾ ಇದ್ದಾರೆ, ಸೊ ಅದು 100% ರೈಟ್ ಇದೆ. ಸೊ let them complete, ಕಂಪ್ಲೀಟಾಗಿ ಫಿನಿಶ್ ಮಾಡಿಬಿಡ್ಲಿ ಅವ್ರನ್ನ. ಸೊ ಅದೇ ಬೆಸ್ಟ್.
ನಮ್ಮ ಜನರೇಷನ್ಗೆ ಯುದ್ಧ ಮೊದಲ ಬಾರಿಗೆ ನೋಡ್ತಾ ಇರುವಂಥದ್ದು ಒಂದು ರೀತಿಯಲ್ಲಿ ಹೆಮ್ಮೆಯ ಕೂಡ ಸಂಗತಿ ಕೂಡ. ಯಾಕಂತಂದ್ರೆ ಶತ್ರು ದೇಶ ಪಾಕಿಸ್ತಾನ ಯಾವಾಗಲೂ ಕೂಡ ಕಾಲ್ ಕೆರ್ಕೊಂಡು ಬರ್ತಾ ಇತ್ತು. ಮೊನ್ನೆ ಪಹಲ್ಗಾಮಲ್ಲಿ ಅಮಾಯಕರನ್ನ ಬಲಿ ತೆಗೆದುಕೊಂಡಿರುವಂಥದ್ದು ಉಗ್ರರು. ಸೊ ಈಗ ಯುದ್ಧಕ್ಕೆ ಹೊರಟಿರುವಂಥದ್ದು.
ಸರ್, ಎಕ್ಸಾಕ್ಟ್ಲಿ ಏನಂದರೆ ಇದು ವಾರ್ ಅನ್ನೋದಕ್ಕಿಂತ ಸೊ ಹಿಂದೂಸ್ ಅನ್ನೋದನ್ನ ನೇಮ್ ತೊಗೊಂಡು ಬಂದು ಅವರು ನಮ್ಮನ್ನ ಹೊಡೆದ್ರು, ಅದು ಪ್ರಾಬ್ಲಮ್ ಇಲ್ಲಿ. ಸೊ ಬಂದು ಏನೋ ರ್ಯಾಂಡಮ್ ಆಗಿ ಯಾರಿಗೋ ಬಂದು ಶೂಟ್ ಮಾಡಿದ್ರು, ಏನೋ ಮಾಡಿದ್ರು, ಇಲ್ಲ ಬಾಂಬ್ ಹಾಕಿದ್ರು ಅನ್ನೋದು, ಸೊ ಅದು ಓಕೆ. ಬಟ್ ಹಿಂದೂಸ್ ಅಂತ ಹೇಳಿ ಐಡೆಂಟಿಫೈ ಮಾಡಿ ಶೂಟ್ ಮಾಡೋದು, ಇಲ್ಲ ಹಿಂದೂಗಳ ಮೇಲೆ ಆ ಥರ ಏನೋ ಅಟ್ಯಾಕ್ ಮಾಡೋದು, that's completely wrong. So ಅದಕ್ಕೋಸ್ಕರ ಸೊ ನಮ್ಮ ಹಿಂದೂಸ್ತಾನ್, ನಮ್ಮ ಭಾರತಕ್ಕೋಸ್ಕರ, ನಮ್ಮ ಭಾರತದ ಮೇಲೆ ಯಾರೇ ಫೈಟ್ ಮಾಡೋಕೆ ಯಾರೇ ಬಂದ್ರು ಸೊ ಅವ್ರಿಗೆ ಇದೇ ಉತ್ತರ ಸಿಗುತ್ತೆ ಅನ್ನೋದು ಪ್ರೂವ್ ಮಾಡ್ತಾ ಇದಾರೆ.
ಶಾಕ್.
Let them prove.
Jagadish sir, ಈಗ ನಮ್ಮ ಭಾರತೀಯ ಸೇನೆ ಮತ್ತು ಭಾರತೀಯ ಯೋಧರು ಮಾಡ್ತಾ ಇರೋ ಕೆಲಸ ನಿಜಕ್ಕೂ ಕೂಡ ಹೆಮ್ಮೆ ಆಗಿರುವಂಥದ್ದು. ಪಾಕಿಸ್ತಾನವನ್ನ ಮಟ್ಟ ಹಾಕುವ ನಿಟ್ಟಿನಲ್ಲಿ ಈ ಕಡೆ ಈಗ ಯುದ್ಧ ಆರಂಭ ಮಾಡ್ತಿರೋದು ಏನನ್ಸುತ್ತೆ?
ಆ್ಯಕ್ಚುಲಿ ನಮ್ಮ ಭಾರತ ದೇಶ ಏನಿದೆ ಶಾಂತಿಯುತ ದೇಶ, ನಮಗೆ ವಾರ ಅಗತ್ಯ ಇಲ್ಲ ಆ್ಯಕ್ಚುಲಿ. ಬಟ್ ಆ ಕಡೆಯಿಂದ ಬಂದಿರೋದ್ರಿಂದ ಯುದ್ಧಕ್ಕೆ ಯುದ್ಧ, ಶಾಂತಿಗೆ ಶಾಂತಿ. ಸೊ ಈಗ ನಮ್ಮ ಭಾರತ ದೇಶ ತಗೊಂಡಿರೋ ನಿಲುವು ನಾವು ಶ್ಲಾಘನೀಯ sir. We have to proceed with the war.
ನಾವು ಆಟೋ ಚಾಲಕರನ್ನ ಮಾತಾಡ್ಸೋಣ. ಸರ್, ಭಾರತ ಪಾಕಿಸ್ತಾನ ಯುದ್ಧ ಆರಂಭ ಆಗಿರುವಂಥದ್ದು ಏನನ್ಸುತ್ತೆ? ನೀವು ಕೂಡ ಟಿವಿಗಳಲ್ಲಿ ಮತ್ತೊಂದು ಕಡೆ ಮಾಧ್ಯಮಗಳಲ್ಲಿ ನೋಡ್ತಾರೆ, ಏನನ್ಸುತ್ತೆ?
ನೋಡ್ತಾ ಇದೀವಿ ಸರ್, ಯಾಕೆ ಸರ್ ಈ ಥರ ಮಾಡ್ತಾ ಇದ್ದಾರೆ ಅಂತ ನಮಗೂ ಅದೇ.
ಹಾ,
<laughs> ನಮ್ಮ ದೇಶದ ಬಗ್ಗೆ ನಮಗೂ ಒಂಥರ ಇದು, ಯಾಕೆ ಈ ಥರ ಎಲ್ಲ ಇದು ನೋಡ್ಕೊಳ್ತಾರೋ ಮಾಡ್ತಾರೋ ಅಂತ ನಮಗೂ ಅನ್ಸುತ್ತೆ. ಇದು ಅನಿವಾರ್ಯ ಮಾಡ್ಲೇಬೇಕಾಯ್ತು ಅನ್ಸುತ್ತೆ, ಮಾಡ್ಲೇಬೇಕಾಯ್ತು ಅನ್ಸುತ್ತೆ ಸರ್.
ಮಾಡ್ಲೇಬೇಕಾಯ್ತು. ಹೌದು, ಪಾಕಿಸ್ತಾನಕ್ಕೆ ಒಂದ್ಸರಿ ಪಾಠ ಕಲ್ಸಂಥದ್ದು ಸೂಕ್ತ ಆಗಿತ್ತು ಇವಾಗ.
ಇದು ಕಲಿಸ್ಲೇಬೇಕು ಸರ್ ಅದು. ಅಷ್ಟು ಟೆರರಿಸಮ್ ಮಾಡಿ ಅಲ್ಲ, ನಮ್ಮನೆಯವ್ರು ಸತ್ತಿದ್ರೆ ನಮ್ಗೆ ದುಃಖ ಎಷ್ಟು ಅಂತ ಗೊತ್ತಾಗ್ತಾ ಇತ್ತು, ಅದು ಗೊತ್ತಾಗ್ತಾ ಇತ್ತು.
ಗೊತ್ತಾಗ್ತದೆ, ಹೌದು.
ಅದು ಆ ಥರ ಅವ್ರು ಮಾಡಿರೋ ತಪ್ಪೇ ಸರ್ ಅದು.
ಅಂದ್ರೆ ಏನೋ ಹೌದು.
ನರಮೇಧ ಮಾಡಿರೋದು ಅವರು ಒಂಥರ ಅದು ಆ ಥರ.
ಇದು ಸಾರ್ವಜನಿಕರ ಅಭಿಪ್ರಾಯ. ಎಲ್ಲರೂ ಕೂಡ ಭಾರತೀಯ ಸೇನೆಗೆ ಜೈ ಹಿಂದ್ ಅಂತ ಹೇಳ್ತಾ ಇರುವಂಥದ್ದು, ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಪಾಕಿಸ್ತಾನ ಭಯೋತ್ಪಾದಕ ದೇಶ, ಇವರಿಗೆ ಸರಿಯಾದ ಪಾಠ ಕಲಿಸುವಂತ ಸಮಯ ಬಂದಿದೆ, ಪಾಠ ಕಲಿಸ್ಬೇಕು ಅಂತ ನೇರವಾಗಿ ಹೇಳ್ತಾ ಇರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.